ನಮಸ್ಕಾರ ಸ್ನೇಹಿತರೆ, welcome to Parikshith Astro. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಕುಂಭರಾಶಿಯವರ ಜನ್ಮ ರಹಸ್ಯಗಳು ಹಾಗೆ ಕುಂಭರಾಶಿಯವರಿಗೆ ದೇವರು ಕೊಟ್ಟ ಶಾಪಗಳು ಈ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇವೆ. ಹೌದು, ಕುಂಭರಾಶಿಯವರನ್ನ ಹಿಂಬಾಲಿಸುವ ಶಾಪಗಳು ಹಾಗೆ ಅವರ ಆತ್ಮಕ್ಕೆ ಹೊತ್ತಿರುವ ಬೆಂಕಿಯ ನೋವನ್ನ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ನಿಮ್ಮುಂದೆ ತೆರೆದಿಡ್ತಾ ಇದ್ದೇವೆ. ಈ ಕುಂಭರಾಶಿ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಾಗೋದು ಜ್ಯೋತಿಷ್ಯದಲ್ಲಿ ಇದು ಸಾಧಾರಣವಾದ ರಾಶಿ ಅಲ್ಲ. ಇವರು ಕರ್ಮದಿಂದ ಹುಟ್ಟಿದವರು. ಕತ್ತಲೆಗೆ ಸವಾಲು ಹಾಕ್ತಾ ಬೆಳಕನ್ನ ಹುಡುಕೋ ಒಬ್ಬ ವಿರೋಧಿ ಆತ್ಮ ಅಂತ ಹೇಳ್ಬೋದು. ಜೀವನದಲ್ಲಿ ನಗುತ್ತಾ ನಡೆಯೋ ಕುಂಭರಾಶಿಯವರ ಹೃದಯದಲ್ಲಿ ಅದೆಷ್ಟೋ ಆರದ ಬೆಂಕಿಯ ಜ್ವಾಲೆ ಇರುತ್ತೆ ಗೊತ್ತಾ? ಹಾಗೆ ಜೀವನ ಅವರನ್ನ ಶಾಪಗಳಿಂದ ಕಚ್ಚಿ ಕಚ್ಚಿ ಒಬ್ಬ ಯೋಧನನ್ನಾಗಿ ಮಾಡಿರತ್ತೆ. ಅದಕ್ಕೆ ಒಂದು ಗಾದೆ ಮಾತಿದೆ, ತಾಳಿದವನು ಬಾಳಿಯಾನು ಅಂತ. ಈ ಗಾದೆ ಮಾತು ಕುಂಭರಾಶಿಯವರಿಗೆ ಬಹಳ ಸೂಕ್ತ ಅಂತ ನನ್ಗನ್ನಿಸ್ತಾ ಇದೆ. ಹಾಗೆ ಕುಂಭರಾಶಿಯವರ ಬಹುದೊಡ್ಡ ಶಾಪ ಯಾವುದಪ್ಪ ಅಂತ ಅಂದರೆ, ಕುಂಭರಾಶಿಯವರ ಜೀವನದಲ್ಲಿ ಸ್ನೇಹ, ಪ್ರೀತಿ, ಸಂಬಂಧ, ವ್ಯಕ್ತಿಗಳು ಇವು ಹೆಚ್ಚು ಕಾಲ ಉಳಿಯೋದೇ ಇಲ್ಲ. ಇವರು ಎಷ್ಟು ಪ್ರಾಮಾಣಿಕರಾಗಿದ್ರೂ ಸಹ ಸಣ್ಣ ಸಣ್ಣ ಕಾರಣಕ್ಕೆ ಇವರು ನಂಬಿರುವಂಥ ವ್ಯಕ್ತಿಗಳೇ ಸಡನ್ನಾಗಿ ನೋವು ಕೊಟ್ಟು ಹೋಗ್ಬಿಡ್ತಾರೆ, ವಿತೌಟ್ ರೀಸನ್ ಅದು ಕೂಡ. ಸೊ ಕುಂಭರಾಶಿಯವರ ಮತ್ತೊಂದು ಗಾಢವಾದ ಶಾಪ ಯಾವುದು ಅಂತ ಅಂದರೆ, ಕುಂಭರಾಶಿಯವರು ಜನ್ಮದಿಂದಲೇ ಒಂಟಿಯಾಗಿ ಹೋರಾಡಬೇಕು. ಅವರ ಹೆಜ್ಜೆ ಹಿಂದೆ ಯಾರಿಗೂ ಕಾಣದ, ಯಾರಿಗೂ ಕೇಳದ ನೋವು, ಯಾರಿಗೂ ಅರ್ಥವಾಗದ ಮೌನ ಕಾಣ್ತಾ ಇರತ್ತೆ. ಒಂಟಿತನವೇ ಬಹುದೊಡ್ಡ ಶಾಪ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ, ಕುಂಭರಾಶಿಯವರು ಜನರ ಮಧ್ಯೆ ಇದ್ರೂ ಸಹ ಒಂಟಿತನ ಸದಾ ಕಾಡ್ತಾ ಇರತ್ತೆ. ಜೀವನದಲ್ಲಿ ಏನೋ ಒಂದು ಕಳ್ಕೊಂಡ ಮನಸ್ಥಿತಿಯಲ್ಲಿ ಕುಂಭರಾಶಿಯವರು ಇರ್ತಾರೆ. ಒಂದು ಕೋಟಿದೆ, ಇರುವುದೆಲ್ಲವ ಬಿಟ್ಟು ಇರದುದ ರೆಡೆಗೆ ತೊಡೆಯುವುದೇ ಜೀವನ ಅಂತ. ಇದು ಕುಂಭರಾಶಿಯವರಿಗೆ ಬಹಳ ಸೂಕ್ತವಾದ ಸಾಲು ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಇವರಿಗೆ ಆತ್ಮತೃಪ್ತಿ ಅನ್ನೋದೇ ಇರಲ್ಲ. ಏನೇ ಇದ್ದರೂ, ಏನೇ ಇಲ್ಲದೆ ಇದ್ರೂ, ಏನೇ ಸಿಕ್ಕಿದ್ರೂ ಇವರು ಮತ್ತೆ ತಮ್ಮ ಒಂದು ಏನು ವ್ಯಕ್ತಿತ್ವವನ್ನು ಎಲ್ಲೋ ಒಂದು ಕಡೆ ಸ್ಪಾಯಿಲ್ ಮಾಡ್ಕೊಳ್ತಾ ಇರ್ತಾರೆ. ಹೇಗಪ್ಪ ಅಂತ ಅಂದರೆ, ಏನೇ ಇದ್ದರೂ ಸಹ ತಮ್ಮ ಸಮಯನ ವ್ಯರ್ಥ ಮಾಡ್ಕೊಳ್ತಾ ಇರ್ತಾರೆ ಅನ್ಲೆಸ್. ಹಾಗಾಗಿ ಇನ್ನು ತಪ್ಪಾದ ಜನರನ್ನು ಆಯ್ಕೆ ಮಾಡೋದು ಇವರ ಬಲವಾದ ಶಾಪ ಅಂತ ಹೇಳ್ಬೋದು. ಹೌದು ವೀಕ್ಷಕರೇ, ಕುಂಭರಾಶಿಯವರ ಜೀವನದಲ್ಲಿ ಬರುವಂಥ ವ್ಯಕ್ತಿಗಳು ಹೇಗಿರ್ತಾರಪ್ಪ ಅಂತ ಅಂದರೆ, ಇವರಿಂದ ಎಲ್ಲವನ್ನ ಪಡ್ಕೊಳ್ತಾರೆ. ಇನ್ ಕೇಸ್ ಕುಂಭರಾಶಿಯವರು ಏನಾದರೂ ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾಯಿತು ಅಂತ ಅಂದರೆ, ಸಡನ್ನಾಗಿ ಇವರಿಂದ ಜನಗಳು ದೂರ ಆಗೋಗ್ಬಿಡ್ತಾರೆ. ಇವರ ಕಷ್ಟಕ್ಕೆ ಯಾರೂ ಸಹ ಬರುವುದೇ ಇಲ್ಲ. ಅದಕ್ಕೆ ಇವರು ಯಾವಾಗಲೂ ಒಂಟಿಯಾಗಿರಬೇಕು ಅಂತ ಬಯಸ್ತಾ ಇರ್ತಾರೆ. ಇನ್ನು ಜನರಿಂದ ಅರ್ಥವಾಗದ ಶಾಪ, ಇದರ ಅರ್ಥ ಏನಪ್ಪ ಅಂತ ಅಂದರೆ ಕುಂಭರಾಶಿಯವರ ಮನಸ್ಸು ತುಂಬ ಆಳವಾದದ್ದು. ಅವರ ಯೋಚನೆ, ಅವರ ಮಾತು ತುಂಬ ಜನರಿಗೆ ಅರ್ಥ ಆಗೋದೇ ಇಲ್ಲ. ಈ ಕುಂಭರಾಶಿಯವರು ಏನೇ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಹೇಳಿದ್ರು ಜನ ಮಾತ್ರ ಇವರನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾರೆ, ಇವರಿಗೆ ನೋವನ್ನು ಕೊಟ್ಟು ಹೋಗ್ತಾರೆ. ಹಾಗೆ ತುಂಬ ಜನರು ಇವರ ನಂಬಿಕೆಗೆ ದ್ರೋಹ ಮಾಡಿ ಹೋಗ್ತಾ ಇರ್ತಾರೆ. ಇದು ಹಿಂದಿನ ಜನ್ಮದ ಶಾಪ ಅಂತ ಹೇಳ್ಬೋದು. ಈ ಕುಂಭರಾಶಿಯವರ ಮನಸ್ಸು ಹೇಳೋದು ಒಂದು, ಹಾಗೆ ಇವರ ಹೃದಯ ಹೇಳೋದು ಇನ್ನೊಂದು, ದೇಹ ಹೇಳೋದು ಮತ್ತೊಂದು. ಇದರ ಪರಿಣಾಮವಾಗಿ ಜೀವನದಲ್ಲಿ ಫುಲ್ ಕನ್ಫ್ಯೂಷನ್ ಸ್ಟೇಟಲ್ಲಿರ್ತಾರೆ. ಇವರಿಗೆ ದಾರಿ ಕಾಣೋದೇ ಇಲ್ಲ. ಜೀವನದಲ್ಲಿ ಏನು ಮಾಡಬೇಕು ಅನ್ನೋ ಒಂದು ಗೊಂದಲ ಸದಾ ಕಾಲ ಕಾಡ್ತಾ ಇರತ್ತೆ. ಡಿಸಿಷನ್ ತಗೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾರೆ. ಒಂದು ಕೆಲಸ ಆರಂಭಿಸಿದ್ರೆ ಇನ್ನೊಂದಕ್ಕೆ ಸಡನ್ನಾಗಿ ಜಂಪ್ ಆಗಿಬಿಡ್ತಾರೆ. ಒಂದು ಕೆಲಸನ ಸಂಪೂರ್ಣವಾಗಿ ಮಾಡೋದಿಲ್ಲ, ಎಲ್ಲವುದನ್ನು ಅರ್ಧದಲ್ಲೇ ನಿಲ್ಲಿಸ್ಕೋತಾರೆ. ಇದು ಕುಂಭರಾಶಿಯವರ ಒಂದು ಜನ್ಮ ರಹಸ್ಯಗಳು ಅಂತಲೇ ಹೇಳ್ಬೋದು. ಈ ಬಗ್ಗೆ ಇನ್ನೂ ನಿಮಗೆ ಸಾಕಷ್ಟು ಮಾಹಿತಿಗಳು ಬೇಕು ಅಂದರೆ ನಮ್ಮ ಚಾನೆಲ್ನ ನೋಡ್ತಾ ಇರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಲೈಕ್ ಮಾಡಿ, ಹಾಗೆ ನಿಮ್ಮವರೊಂದಿಗೆ ಶೇರ್ ಮಾಡಿ. Thank you.